ನೂತನ ಮದ್ದೂರು ನಗರಸಭೆಗೆ ಗೆಜ್ಜಲಗೆರೆ ಪಂಚಾಯಿತಿ ಸೇರ್ಪಡೆಗೆ ಸಂಬಂಧಿಸಿದಂತೆ ಮದ್ದೂರು ಶಾಸಕ ಕದಲೂರು ಉದಯ್ ಸುದ್ದಿಗೋಷ್ಠಿ ನಡೆಸಿದರು. ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಯಿತು. ನಗರಸಭೆಗೆ ಗೆಜ್ಜಲಗೆರೆ ಪಂಚಾಯಿತಿ ಸೇರ್ಪಡೆ ವಿರೋಧಿಸಿ ನಡೆಯುತ್ತಿದ್ದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ನಾಯಕರು, ರಾಷ್ಟ್ರೀಯ ನಾಯಕರು ಗೆಜ್ಜಲಗೆರೆ ಗೊರವನಹಳ್ಳಿಗೆ ಬಂದಿದ್ದರು. ಅವರು ಸುಳ್ಳು ಹೇಳುವುದನ್ನು ರೂಢಿಸಿಕೊಂಡಿದ್ದಾರೆ. ಶಾಸಕರ ಒತ್ತಾಯದ ಮೇಲೆ ನಗರಸಭೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರಿಗೆ ಸಾಮಾನ್ಯ ಜ್ಞಾನ ಇರಬೇಕು ಅಂತ ಹೇಳಿದರು. ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಬಾರದು. ಎರಡು ವರ್ಷ ಟೈಮ್ ಇದೆ, ಒಳ್ಳೆ ಕೆಲಸ ಮಾಡುವಂತ ಆರ್ ಅಶೋಕ್ ನನಗೆ ಹೇಳಿದ್ದಾರೆ. ಎರಡು ವರ್ಷ ಅಲ್ಲ, ಎರಡೇ ದಿನ ಇದ್ದರೂ ಇತಿಹಾಸ ಸೇರುವ ಕೆಲಸ ಮಾಡ್ತೀನಿ ಅಂತ ಉದಯ್ ಹೇಳಿದರು.
ಒಂದಿಬ್ಬರು ನ್ಯಾಷನಲ್ ಲೀಡರ್ಸು ನಮ್ಮ ಗೆಜ್ಜಲಗೆರೆ ಮತ್ತು ಗೊರವನಹಳ್ಳಿಗೆ ಬಂದಿದ್ದರು. ಅಪ್ಪ ಅವರು ಬರಲಿ ಬರಲಿ ಹೋಗಲಿ, ಈ ಸುಳ್ಳು ಹೇಳೋದನ್ನು ಅವ್ರದ್ದು ಒಂಥರ ವ್ಯಕ್ತಿಗತವಾಗಿ ರೂಢಿಸ್ಕೊಬಿಟ್ಟಿದ್ದಾರೆ. ಬಂದು ಒಂದು ಮಾತು ಹೇಳಿದ್ರು ಇಲ್ಲಿ, ನಾನೆಲ್ಲ ಅಧಿಕಾರಿಗಳು ಸಭೆ ಮಾಡಿದೆ, ಯಾರಿಗೂ ಇಷ್ಟ ಇರಲಿಲ್ವಂತೆ, ಶಾಸಕರು ಒತ್ತಾಯದ ಮೇಲೆ ನಗರಸಭೆ ಮಾಡಿದ್ರು ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಒಬ್ಬ ವಿರೋಧ ಪಕ್ಷದ ನಾಯಕರು ಒಂದು ಸಾಮಾನ್ಯ ಪ್ರಜ್ಞೆನಾರು ಇರಬೇಕು. ಯಾವ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ರು, ಆ ಪ್ರಕ್ರಿಯೆ ಆದಂಥ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳಿದ್ರು ಅನ್ನುವಂಥ ಮಾಹಿತಿನೇ ಇಲ್ಲ ಅವ್ರಿಗೆ. ಇಲ್ಲಿ ಬಂದ್ಬಿಟ್ಟು ಜನರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಮತ್ತು ಹೇಳ್ತಾರೆ ಅವರು, ಎರಡು ವರ್ಷ ನಿನ್ನ ಟೈಮು, ಒಳ್ಳೆ ಕೆಲಸ ಮಾಡು ಅಂತ. ಎರಡು ವರ್ಷ ಇಲ್ಲದೆ ಇನ್ನು ಎರಡೇ ದಿವಸ ಇದ್ದರೂ ಪರವಾಗಿಲ್ಲ ನನಗೆ. ನಾನೇನು ಅವ್ರುಗಳ ಥರ ನಾನು ವಂಶ ಪರಂಪರೆಯ ರಾಜಕಾರಣ ಮಾಡಬೇಕು, ನಾನಾದ್ಮೇಲೆ ನನ್ನ ತಮ್ಮದಿರು ಮಕ್ಕಳು ಇರಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾನು ಇಲ್ಲಿ ಬಂದವನಲ್ಲ. ನಾನು ಸೇವೆ ಮಾಡೋಕ್ಕೆ ಬಂದೆ, ಜನ ನನ್ನ ಆಯ್ಕೆ ಮಾಡಿದ್ದಾರೆ. ಜನರಿಗೆ ನಿರೀಕ್ಷೆಗೆ ಮೀರಿ, ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಕಾರ್ಯ ಮತ್ತು ಶಾಶ್ವತವಾಗಿ ಇತಿಹಾಸದಲ್ಲಿ ಸೇರುವಂಥ ಕೆಲಸ ಮಾಡಿ ಹೋಗ್ತೀನಿ. ನನಗೇನು ಅವ್ರ ಥರ ಆಸೆ ಇಲ್ಲ. ಅವ್ರು ಹೇಳ್ತಾರೆ, ನಾನು ಏಳು ಸರಿ ಗೆದ್ದಿದ್ದೀನಿ, ನಾನು ಉಪಮುಖ್ಯಮಂತ್ರಿ ಆಗಿದ್ದೆ, ಡಿ ಸಿ ಎಮ್ ಆಗಿದ್ದೆ, ಗೃಹಮಂತ್ರಿ ಆಗಿದ್ದೆ, ನಗರ ಅಭಿವೃದ್ಧಿ ಸಚಿವನಾಗಿದ್ದೆ, ಸಾರಿಗೆ ಸಚಿವನಾಗಿದ್ದೆ, ಕಂದಾಯ ಸಚಿವನಾಗಿದ್ದೆ, ಇವತ್ತು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ ಅಂತ. ಇಷ್ಟು ದೊಡ್ಡ ಲೀಡ್ರು ಜಿ ಬಿ ಎಗೆ ವಿರೋಧ ಮಾಡಿದ್ರು ಇವರು ಬೆಂಗಳೂರಲ್ಲಿ. ಇವ್ರ ಕೈಲಿ ತಡೀಕ್ಕಾಗಿಲ್ಲ. ಅಲ್ಲೇ ಅವ್ರ ವ್ಯಾಪ್ತಿಲಿ ಇವ್ರು ತಡೀಕ್ಕಾಗದೇ ಇದ್ದವರು ಇಲ್ಲಿ ಬಂದು ಜನರು ದಿಕ್ಕು ತಪ್ಪಿಸ್ತಾರೆ. ನೀವು ಹೋರಾಟ ಮಾಡಿ ಬಿಡಬೇಡಿ, ನಿಮ್ಮ ಹಿಂದೆ ನಾವಿದ್ದೀವಿ. ಯಾವುದಕ್ಕೆ ಹೋರಾಟ ಮಾಡೋದು?
ಡಿಸಿಎಂ ಆಗಿದ್ದೆ, ಮಂತ್ರಿಯಾಗಿದ್ದೆ ಎನ್ನುವ ದೊಡ್ಡ ನಾಯಕರು ಜೆಬಿಎಗೆ ವಿರೋಧವಿದ್ದರೂ ತಡೆಯಲಾಗಲಿಲ್ಲ. ಇಲ್ಲಿ ಬಂದು ನಗರಸಭೆ ತಡೆಯುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಆರ್ ಅಶೋಕ್ ಠೇವಣಿ ತೆಗೆದುಕೊಳ್ಳಲಾಗಲಿಲ್ಲ. ಪಂಚಾಯಿತಿ ಗೆಲ್ಲಲಾಗದವರನ್ನ ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ದಾರೆ. ನಾನು ಕ್ಷೇತ್ರದಲ್ಲೇ ಇರಲ್ಲ, ಫಾರಿನ್ ಎಂ ಎಲ್ ಎ ಅಂತ ಹೇಳ್ತಾರೆ. ನಾನು ಒಂದೇ ಒಂದು ದಿನ ನನ್ನ ಕ್ಷೇತ್ರದ ಜನರನ್ನು ಬೆಂಗಳೂರಿಗೆ ಕರೆಸಿಕೊಂಡಿಲ್ಲ. ಕ್ಷೇತ್ರದಲ್ಲೇ ಇದ್ದುಕೊಂಡು ಜನಸೇವೆ ಮಾಡ್ತಿದ್ದೀನಿ ಅಂತ ಹೇಳಿದರು. ಬೆಂಗಳೂರಿನಲ್ಲೇ ಇವರ ಬೇಳೆ ಬೇಯಿಸಲು ಆಗಿಲ್ಲ, ಇನ್ನು ಇಲ್ಲಿ ಏನು ಸಾಧನೆ ಮಾಡ್ತಾರೆ ಅಂತ ವಿರೋಧ ನಾಯಕ ನಾಯಕ ಪಕ್ಷದ ವಿರುದ್ಧ ಅವರು ಹರಿಹಾಯ್ದರು.
ಏನಾದ್ರು ಇಲ್ಲೀಗಲ್ ಆಗಿಬಿಟ್ಟಿದೆಯಾ ಇಲ್ಲಿ? ಯಾರ್ದಾರು ಆಸ್ತಿನ ಯಾರಾದರೂ ಇಲ್ಲಿ ಬರ್ಸ್ಕೊಬಿಟ್ಟಿದ್ದಾರಾ? ರೈತರ ಜಮೀನೇನಾದ್ರು ನಾವು ಕಿತ್ಕೊಬಿಟ್ಟಿದ್ದೀವ? ಅಭಿವೃದ್ಧಿಗೋಸ್ಕರ ನಗರಸಭೆ ಆಗಿರುವಂಥದ್ದು. ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಾರೆ ಪಾಪ ನ್ಯಾಷನಲ್ ಲೀಡ್ರು. ಮೊನ್ನೆ ಇಪ್ಪತ್ತೆಂಟರ ಚುನಾವಣೆ ಸಾರಿ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಠೇವಣಿ ತಗೊಂಡಿಲ್ಲ ಅವರು. ನ್ಯಾಷನಲ್ ಲೀಡ್ರು ಏಳು ಬಾರಿ ಗೆದ್ದವರು ಐದೈದು ಖಾತೆ ಮಂತ್ರಿ ಆಗಿದ್ರಂತೆ, ಐದೈದು ಸಲ ಡೆಪ್ಟಿ ಸಿ ಎಮ್ ಆಗಿದ್ರಂತೆ, ಠೇವಣಿ ತಗೊಂಡಿಲ್ಲ. ಇನ್ನೊಬ್ಬರು ಬಂದು ಹೇಳ್ತಾರಂತೆ, ಏನು M L A foreign M L ಎನಾ ಅಂತ. ಒಂದು ಪಂಚಾಯತಿಲಿ ಗೆಲ್ಲುವಂಥ ಯೋಗ್ಯತೆ ಇಲ್ಲದೆ ಅವನು, ಒಂದು ಕಾರ್ಪೊರೇಷನ್ ಗೆಲ್ಲುವಂಥ ಗೆದ್ದಿಲ್ಲ, ಇನ್ನು ನಿಂತರೂ ಅವನು ಗೆಲ್ಲಲ್ಲ. ಇಂಥವ್ರನ್ನ ಯಾರೂ ಇಲ್ಲದೇ ಅವರು ಯಾರನ್ನೋ ಪರಿಷತ್ಗೆ ವಿರೋಧ ಪಕ್ಷದ ನಾಯಕನ ಮಾಡ್ಕೊಬಿಟ್ಟಾರೆ. ಪಾಪ ಅವನಿಗೇನು ಮಾಹಿತಿನೇ ಇಲ್ಲ. ಇಲ್ಲಿ ವಾರದಲ್ಲಿ ಐದು ದಿವಸ ನಾನು ಇರ್ತೀನಿ, ಹಳ್ಳೀಲಿ ವಾಸ ಮಾಡ್ತೀನಿ. ಇವತ್ತುವರೆಗೂ ಬೆಂಗಳೂರಿಗೆ ನನ್ನ ಪಬ್ಲಿಕ್ಸು ಯಾರೂ ಹುಡ್ಕೊಂಡು ಬಂದಿಲ್ಲ. ಅಷ್ಟು ಅವೈಲೇಬಲು ನಾನು ಸ್ಥಳೀಯವಾಗಿ ಜನರಿಗೆ ಸಿಗ್ತೀನಿ. ಅವ್ನು ಬಂದ್ಬಿಟ್ಟು ಫಾರಿನ್ ಎಮ್ ಎಲ್ ಎ ಫಾರಿನಲ್ಲೇ ಇರೋದು ಅಂತ ಮಾತಾಡ್ತಾರೆ. ಇಂಥ ನಾಲಾಯಕು ವಿರೋಧ ಪಕ್ಷದ ನಾಯಕ ಇಬ್ಬರು ಬಂದು ನಮ್ಮ ತಾಲೂಕಿನ ಜನರ ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡಿದ್ದಾರೆ.
ಬಿಜೆಪಿ ಸರ್ಕಾರ ಇದ್ದಾಗ ಮದ್ದೂರಿಗೆ ಇವರ ಕೊಡುಗೆ ಏನು? ಇನ್ನೆರಡು ವರ್ಷ ನನ್ನ ಅವಧಿ ಎಂದಿದ್ದಾರೆ. ನಾನು ಚುನಾವಣೆ ನಿಲ್ಲದಿದ್ದರೂ ಪರವಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಪದ್ಮನಾಭನಗರ ನಗರಕ್ಕೆ ಹೋಗಿ ಚುನಾವಣೆ ಮಾಡ್ತೀನಿ. ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಕಾಂಗ್ರೆಸ್ ನಾಯಕ ಉದಯ್ ಸವಾಲು ಹಾಕಿದರು. ಜನರು ಕೊಟ್ಟಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸುತ್ತಿದ್ದೇನೆ. ನಾಲ್ಕು ಪಂಚಾಯಿತಿಗಳು ರೆಸಲ್ಯೂಷನ್ ಮಾಡಿದ ನಂತರ ನಿಯಮಾನುಸಾರ ನಗರಸಭೆಗೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ ಅಂತ ಅವರು ತಿಳಿಸಿದರು.
ಇದ್ರ ಜೊತೆಗೆ ಅಲ್ಲಿ ಹೋಗಿದ್ದಾರೆ, ವಿರೋಧ ಪಕ್ಷದ ಲೀಡ್ರಂತೆ, ಹೋರಾಟಗಾರರಂತೆ. ಸಂಡೇ ಸರ್ಕಾರಿ ರಜಾ ದಿನಗಳಲ್ಲಿ ಪ್ರತಿ ಸರ್ಕಾರಿ ಕಚೇರಿಗಳು ಬಾಗಿಲಾಕಿರ್ತಾರೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇವ್ರು ಹೋಗ್ಬಿಟ್ಟು ಗೇಟ್ನ ಒಡೆಸಿ, ಬೀಗ ಒಡೆಸಿ ಗುಂಡಾಗಿರಿ ಪ್ರದರ್ಶನವನ್ನು ಮಾಡಿದ್ದಾರೆ. ಏನು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾರೆ ಇವರು? ಗೊರನಹಳ್ಳಿ ಪಂಚಾಯತಿ ಕಚೇರಿದು ಬೀಗವನ್ನು ಒಡೆಸಿ ಇವರು ನಿಂತ್ಕೊಂಡು ಒಳಗೋಗ್ತಾರೆ, ಪ್ರಚೋದನೆ ಮಾಡ್ತಾರೆ ಅವರ ಪಂಚಾಯತಿ ಸದಸ್ಯರಿಗೆ, ಹೊಡೀರಿ ಕಲ್ತವನ್ನ ಹೊಡೆದಾಕ್ರಿ. ಯಾವ ನೈತಿಕತೆ ಹೊತ್ಕೊಂಡು ಇವರು ನಾವು ಲೀಡರ್ಸು, ನಾವು ಇದು ಅದು ಅಂತ ಬರ್ತಾರೆ. ನಮ್ಮ ತಾಲೂಕಿನ ಜನ ಭಾಳಷ್ಟು ಬುದ್ಧಿವಂತರಿದ್ದಾರೆ, ಇಂಥವು ಎಲ್ಲ ನಡೆಯಲ್ಲ. ಇವರು ಬೆಂಗಳೂರಲ್ಲೇ ಇವ್ರದ್ದೇನು ಬೆಳೆ ಬೇಯಿಸ್ಕೋಕ್ಕಾಗಿಲ್ಲ, ಇಲ್ಲಿ ಬಂದು ಏನು ಇವರು ಜನರಿಗೆ ಸಹಾಯ ಮಾಡ್ತಾರೆ? ಓಲಿ ಇವರ ಈ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನು ಮದ್ದೂರಿಗೆ ಏನು ಇವ್ರ ಕೊಡುಗೆ ಏನಿದೆ, ಏನು ಸಹಾಯ ಮಾಡಿದ್ದಾರೆ, ರೈತರಿಗೆ ಏನು ಅನುಕೂಲ ಮಾಡಿದ್ದಾರೆ? ಭಾಷಣ ಬಿಗಿಕೆ ಎಲ್ಲ ಇವರು ಪೇಪರ್ ಲೀಡರ್ಗಳು, ಮೀಡಿಯಾದ ಮುಂದೆ ಇವ್ರದ್ದಷ್ಟೇ ಬಂಡವಾಳ. ನನಗೆ ಎರಡು ವರ್ಷ ಅವಧಿ ಫಿಕ್ಸ್ ಮಾಡ್ತಾರೆ, ನೋಡೋಣ. ಅವ್ರಿಗೂ ಅವಧಿ ಇಪ್ಪತ್ತ ಎಂಟರ ಚುನಾವಣೆಯಲ್ಲಿ ನಾವು ನಾನೇನು ಚುನಾವಣೆ ನಿಂತ್ಕೋಬೇಕು ಅಂತ ಆಸೆ ಇಟ್ಕೊಂಡು ಇರಬೇಕು ಅಂತಿಲ್ಲ. ನಾನು ಚುನಾವಣೆ ನಿಂತ್ಕೊಂಡಿದ್ದರೂ ಪರವಾಗಿಲ್ಲ, ಪದ್ಮನಾಭ ನಗರದಲ್ಲಿ ಬೇಕಾದ್ರೆ ಹೋಗಿ ಚುನಾವಣೆ ಮಾಡ್ತೀನಿ ನಾನು.
ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲಾಗದೆ ನನ್ನ ಹತ್ತಿಕ್ಕಲು ಷಡ್ಯಂತ್ರ ಮಾಡುತ್ತಿದ್ದಾರೆ. ನಗರಸಭೆ ವಿರುದ್ಧ ಹೋರಾಟ ರಾಜಕೀಯ ಪ್ರೇರಿತವಾಗಿದೆ. ಹೋರಾಟದ ಸ್ಥಳಕ್ಕೆ ನಾನು ಹೋಗಲ್ಲ. ಪ್ರತಿಭಟನೆಗೆ ಬಂದು ದೊಡ್ಡ ದೊಡ್ಡ ನಾಯಕರೇ ಸಮಸ್ಯೆ ಬಗೆಹರಿಸಿಕೊಡ್ತಾರೆ ಅಂತ ಅವರು ತಿಳಿಸಿದರು.
ಹೋರಾಟ ಯಾಕೆ ಮಾಡ್ತೀರಿ, ಯಾಕೆ ಪ್ರತಿಭಟನೆ ಮಾಡ್ತೀರಿ ಅಂತ ನಾವು ಸುನಂದಮ್ಮನವ್ರಿಗೆ ಕೇಳ್ತಿಲ್ಲ. ಆದರೆ ಜನರು ದಿಕ್ಕು ತಪ್ಪಿಸೋ ಕೆಲಸನ ನೀವು ಮಾಡಬೇಡಿ. ಹಳ್ಳೀಲಿ ಜನರಿಗೆ ಹೇಳ್ಕೊಡ್ತಾರೆ, ನಿಮಗೆ ಸೊಸೈಟಿ ಉಳಿಯಲ್ಲ ಇಲ್ಲಿ, ನಿಮಗೆ ಡೈರಿ ಉಳಿಯಲ್ಲ ಇಲ್ಲಿ, ಮತ್ತು ನಿಮಗೆ ಏನು ಸೊ ಇಲ್ಲಿ ಏನು ಕೆಲಸ ಇರಲ್ಲ, ನೀವೆಲ್ಲ ಪ್ರತಿಯೊಂದಕ್ಕೂ ಮದ್ದೂರ್ಗೆ ಹೋಗಬೇಕು, ಮತ್ತು ಇಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ರೈತರ ಜಮೀನನ್ನ ಕಬಳಿಸ್ಕೊಬಿಡ್ತಾರೆ. ಈ ಥರ ಅಪಪ್ರಚಾರ ಯಾಕೆ ಮಾಡ್ತೀರಿ? ಸುಳ್ಳುಗಳು ಹೇಳಿಕೆಯನ್ನು ಯಾಕೆ ಹೇಳ್ತೀರಿ? ಇವ್ರು ಪ್ರತಿಭಟನೆ ಮಾಡಲಿ, ಶಾಸಕರು ಇಲ್ಲಿ ಬಂದು ರಿಯಲ್ ಎಸ್ಟೇಟ್ ಮಾಡೋಕ್ಕೆ ಮಾಡ್ಕೊಂಡಿದ್ದಾರೆ ಅಂತ. ಗೆಜ್ಜಲಗೆರೆಯಲ್ಲಿ ರಿಯಲ್ ಎಸ್ಟೇಟ್ ಮಾಡಿ ಸಂಪಾದನೆ ಮಾಡಿ ನಾವು ಬರುವಂಥ ಜನರಿಗೆ ಕಾಫಿ ಟೀ ಕೊಡ್ಸೋಕ್ಕಾಗುತ್ತಾ?
ಮದ್ದೂರು ನಗರಸಭೆಗೆ ಗೆಜ್ಜಲಗೆರೆ ಸೇರಿದಂತೆ ಅನೇಕ ಗ್ರಾಮ ಪಂಚಾಯಿತಿಗಳನ್ನು ಸೇರ್ಪಡೆ ಮಾಡಿಕೊಂಡಿರುವ ಕ್ರಮವನ್ನು ಖಂಡಿಸಿ ಗೆಜ್ಜಲಗೆರೆ ಗ್ರಾಮದಲ್ಲಿ ರೈತರು ನಡೆಸುತ್ತಿರುವ ಅನಿರ್ದಿಷ್ಟ ಹೋರಾಟ ಮತ್ತೆ ಮುಂದುವರೆದಿದೆ.
ಗೆಜ್ಜೆಗೆರೆ ಗ್ರಾಮದ ಹೋರಾಟಕ್ಕೆ ನಮ್ಮ ಗ್ರಾಮ ನಮ್ಮ ಗ್ರಾಮ ಪಂಚಾಯತ್ ರಾಜ್ ವ್ಯವಸ್ಥೆಗೆ, ಪಂಚಾಯತ್ ರಾಜ್ ವ್ಯವಸ್ಥೆಗೆ, ರೈತ ಸಂಘದ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ, ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಸಂಘ ಸಂಸ್ಥೆಗಳ ಹೋರಾಟಕ್ಕೆ, ಪಕ್ಷಾತೀತ
ರೈತ ನಾಯಕಿ ಸುನಂದ ಜಯರಾಮ್ ನೇತೃತ್ವದಲ್ಲಿ ಹೋರಾಟ ಮುಂದುವರೆದಿದ್ದು, ಹೋರಾಟಕ್ಕೆ ಅನೇಕ ಪ್ರಗತಿಪರ ಸಂಘಟನೆಗಳು, ರೈತರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ.
ಹೋರಾಟಕ್ಕೆ, ಸ್ವಾಭಿಮಾನದ ಹೋರಾಟಕ್ಕೆ, ಸ್ವಾಭಿಮಾನದ ಹೋರಾಟಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಪಂಚಾಯತಿಯನ್ನು ನಗರಸಭೆಗೆ ಸೇರಿಸಿದ್ದಕ್ಕೆ, ಪಂಚಾಯತಿಯನ್ನು ನಗರಸಭೆಗೆ ಸೇರಿಸಿದ್ದಕ್ಕೆ, ಪಂಚಾಯತಿಯನ್ನು ನಗರಸಭೆಗೆ ಸೇರಿಸಲು ಅನುಮತಿ ನೀಡಿದ.
ಮದ್ದೂರು ಶಾಸಕರಾದ ಕದಲೂರು ಉದಯವರ ಸ್ವಪ್ರತಿಷ್ಠೆಯಿಂದ ಈ ಕೆಲಸ ನಡೆದಿದ್ದು, ಇದನ್ನು ಉಗ್ರವಾಗಿ ಖಂಡಿಸುತ್ತೇವೆ ಅಂತ ಅವರು ಹೇಳಿದ್ದಾರೆ. ಹೋರಾಟ ಹಲವು ಆಯಾಮಗಳನ್ನು ಪಡೆದುಕೊಳ್ಳುತ್ತಿದ್ದು, ಕೂಡಲೇ ಸರ್ಕಾರ ಮತ್ತು ಸಂಬಂಧಿಸಿದ ಜನಪ್ರತಿನಿಧಿಗಳು ಈ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆ ಪರಿಹರಿಸಬೇಕು. ಇಲ್ಲದಿದ್ದರೆ ಹೋರಾಟವನ್ನು ಮತ್ತಷ್ಟು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವುದಾಗಿ ರೈತ ನಾಯಕಿ ಸುನಂದ ಜಯರಾಮ್ ತಿಳಿಸಿದ್ದಾರೆ. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ದಿನದಿಂದ ದಿನಕ್ಕೆ ಬದಲಾಗುತ್ತಿರುವ ಕಾಲಘಟ್ಟದಲ್ಲಿ ಸವಾಲುಗಳನ್ನು ಎದುರಿಸಿ ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಶಿಕ್ಷಕರು ಮತ್ತು ಪತ್ರಕರ್ತರ ಪಾತ್ರ ನಿರ್ಣಾಯಕವಾಗಿದೆ ಎಂದು ಸಮಾಜ ಸೇವಕರಾದ ಆರ್ ಟಿ ಒ ಮಲ್ಲಿಕಾರ್ಜುನ್ ಹೇಳಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ನೀಡುವ ರಾಜ್ಯ ಪ್ರಶಸ್ತಿಗೆ ಕೆಆರ್ಪೇಟೆ ತಾಲೂಕಿನ ಹಿರಿಯ ಪತ್ರಕರ್ತ ಕೆ ಆರ್ ನೀಲಕಂಠ ಭಾಜನರಾದ ಹಿನ್ನೆಲೆಯಲ್ಲಿ ಅಭಿನಂದಿಸಿ ಗೌರವವನ್ನು ನೀಡಿ ಅವರು ಮಾತನಾಡಿದರು. ಕೆಆರ್ಪೇಟೆ ಪಟ್ಟಣದ ಜಯನಗರ ಬಡಾವಣೆಯಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಿರಿಯ ಪತ್ರಕರ್ತರಾದ ನೀಲಕಂಠ ಹಾಗೂ ಕಳೆದ ಹದಿನಾಲ್ಕು ವರ್ಷಗಳಿಂದ ಉತ್ತಮ ಫಲಿತ ನೀಡುತ್ತಿರುವ ಗವಿಮಠ ಮೊರಾರ್ಜಿ ವಸತಿ ಶಾಲಾ ಕುಪ್ಪಳ್ಳಿ ಪ್ರಸನ್ನ ಅವರನ್ನು ಅಭಿನಂದಿಸಿ ಅವರು ಮಾತನಾಡಿದರು. ಸಮಾಜ ಸುಧಾರಣೆಯಲ್ಲಿ ಪತ್ರಕರ್ತರ ಪಾತ್ರ ಮಹತ್ವದ್ದಾಗಿದ್ದು, ಜನರು ತಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪತ್ರಕರ್ತರು ಸಮಾಜಮುಖಿಯಾಗಿ ಆಲೋಚಿಸಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ವರದಿಗಳನ್ನು ಮಾಡಿ ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ಇಂತಹ ಗೌರವಾನ್ವಿತ ಉನ್ನತವಾದ ಪ್ರಶಸ್ತಿಗಳು ಬರಲು ಸಾಧ್ಯವಾಗಿದೆ. ಹಿರಿಯ ಪತ್ರಕರ್ತರಾದ ನೀಲಕಂಠ ಕಳೆದ ಮೂವತ್ತು ವರ್ಷದ ತಮ್ಮ ಸುದೀರ್ಘ ಪತ್ರಿಕಾ ಜೀವನದಲ್ಲಿ ಹಲವು ಗೆಲುವು ಮತ್ತು ಸೋಲುಗಳನ್ನು ಅನುಭವಿಸಿದ್ದಾರೆ ಅಂತ ಹೇಳಿದರು.
ಕರ್ನಾಟಕ ಇರಬೇಕು ಅನ್ಸುತ್ತೆ. ಆ ಪತ್ರಿಕೆಯಲ್ಲಿ ನಾನೊಂದು ಅಂಕಣ ಬಂದಿತ್ತು. ಆ ಅಂಕಣನ ಬೆಳಿಗ್ಗೆ ಓದ್ತಾ ಇದ್ದೆ. ಆ ಓದ್ತಾ ಇರೋದ್ರಲ್ಲಿ ಸನ್ಯಾಸಿಯ ಪಾತ್ರ ಏನು, ಯಾರು ಸನ್ಯಾಸಿ ಅನ್ನುವಂಥದ್ದು.
ಏನ್ ಸಿಗುತ್ತೋ ಅದನ್ನ ಅವತ್ತೇ ಖಾಲಿ ಮಾಡುವಂಥದ್ದು, ನಾಳೆಗೆ ಏನನ್ನೂ ಇಟ್ಕೊಳ್ದೇ ಇರ್ತಕ್ಕಂಥದ್ದು, ಅದನ್ನ ಜನರಿಗೆ ಕೊಟ್ಟೋಗಂಥದ್ದು, ಅದು ಸನ್ಯಾಸಿಗಿರ್ತಕ್ಕಂಥ ಬಹಳ ಮಹತ್ತರವಾದಂಥ ಕಾರ್ಯಕ್ರಮ. ಅಂಥದ್ದರಲ್ಲಿ ವೀರ ಸನ್ಯಾಸಿ ಇವರು ನಮ್ಮ ಸ್ವಾಮಿ ವಿವೇಕಾನಂದರು. ಆ ಅಂಕಣದಲ್ಲಿ ಒಂದಷ್ಟು ಕೆಲವು ಜೋಕು ಕೂಡ ಇತ್ತು. ಅದು ಜೋಕು ಅನ್ನೋ ಥರ ಅಲ್ಲ, ವಾಸ್ತವ ಸತ್ಯ ಇತ್ತು ಅದರಲ್ಲಿ. ಅವರನ್ನು ಒಮ್ಮೆ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರಂತೆ. ಆ ಟ್ರೈನ್ನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಒಂದು ವಾಚು, ಬಹಳ ಬೆಲೆ ಬಾಳೋ ವಾಚ್ ಇರುತ್ತಂತೆ. ಆ ಬೆಲೆ ಬಾಳೋ ವಾಚನ್ನ ಒಂದು ನಾಲ್ಕು ಜನ ಹೆಣ್ಣು ಮಕ್ಕಳು ಅವ್ರ ಹತ್ರ ಕಿತ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರಂತೆ. ನೀವು ವಾಚನ್ನ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ನಾನು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀವಿ, ನೀವು ಕೊಟ್ಟು ವಾಚನ್ನ ಕೊಡಬೇಕು ಅಂತ ಅವರು ನಟನೆ ಮಾಡ್ತಾರಂತೆ. ಏನೋ ನನಗೆ ಕೇಳ್ತಾ ಇಲ್ಲ ಅನ್ನೋ ಥರ ಕೇಳ್ದ ಕೇಳದ ರೀತಿಯಲ್ಲಿ ನಟನೆ ಮಾಡ್ತಾರಂತೆ. ಆ ನಟನೆ ಮಾಡಿ ಕಿವುಡ ನಾನು ಅಂತ ಹೇಳ್ತಾರಂತೆ ಅವರು. ಸೊ ಕಿವುಡ ಆದ್ರಿಂದ ನೀವು ನಿಮ್ಗೆ ಏನು ಬೇಕಿದೆ ಅನ್ನೋಂಥದ್ದನ್ನ ನೀವು ಪತ್ರಿಕೆನಲ್ಲಿ ಬ-, ಇದು ಪತ್ರದಲ್ಲಿ ಬರ್ಕೊಡಿ ಅಂತ ಕೇಳ್ತಾರಂತೆ ಅವ್ರು. ಅವಾಗ ಅವ್ರು ಏನ್ ಹೇಳಿದ್ರು ಅದನ್ನ ನೀವು ಕೊಟ್ ವಾಚ್ ನಮಗ್ ಕೊಡ್ಬೇಕು, ವಾಚನ್ನ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತೀವಿ, ನೀವು ಅತ್ಯಾಚಾರ ಮಾಡಕ್ ಬಂದಿದ್ರಿ ಅಂತ ಹೇಳಿ ಅಂತ ಹೇಳ್-, ಹೇಳಿರ್ತಾರಂತೆ. ಅದನ್ನ ಬ-, ಬರ್ದು ಬರ್ದು ಕೊಡ್ತಾರಂತೆ. ಅದು ಬರ್ದು ಕೊಟ್ಟಾದ್ಮೇಲೆ ಹೇಳ್ತಾರಂತೆ, ಈಗ ಕರೀರಿ ಪೊಲೀಸ್ನವರನ್ನ, ನಾನು ವಾಚ್ ಕೊಡ್ತೀನಿ ಅಂತ ಹೇಳ್ತಾರಂತೆ. ಅಂದ್ರೆ ಇದನ್ನ ಯಾಕೆ ನಾನು ಹೇಳಿದೆ ಅಂದ್ರೆ, ವಿವೇಕಾನಂದರು ಸನ್ಯಾಸಿಯೂ ಹೌದು, ವೀರನೂ ಹೌದು, ಚಾಣಾಕ್ಷನೂ ಹೌದು. ಅವರು ಆ ಚಾಣಾಕ್ಷತೆ ಇಲ್ದೇನೆ ಹೋಗಿದ್ರೆ ಇಂಥ ಸಂದಿಗ್ಧ ಪರಿಸ್ಥಿತಿಗಳಿಂದ ಹೊರಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಕೆ ಆರ್ ನೀಲಕಂಠ ಅವರು, ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರ ವರದಿಗಾರರ ಸಂಘದ ರಾಜ್ಯಾಧ್ಯಕ್ಷ ಸ್ಥಾನದಂತೆ ವಿವಿಧ ಹುದ್ದೆಗಳನ್ನು ವಹಿಸಿಕೊಂಡು ಸಂಘಟನಾತ್ಮಕ ಕೆಲಸಗಳನ್ನು ಮಾಡಿದ್ದೇನೆ. ಈ ಪ್ರಶಸ್ತಿ ನನಗೆ ಜವಾಬ್ದಾರಿ ಹೆಚ್ಚಿಸಿದೆ ಅಂತ ಅವರು ಹೇಳಿದರು. ಭಾರತ ದೇಶದ ಆಧ್ಯಾತ್ಮಿಕ ಮೇರು ಪರ್ವತವಾದ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಬಳಿಕ ತೇಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಧರ್ಮಸ್ಥಳ ಸಂಸ್ಥೆ ಏರ್ಪಡಿಸಿದ್ದ ಉಚಿತ ಕಣ್ಣಿನ ಶಿಬಿರದಲ್ಲಿ ಪಾಲ್ಗೊಂಡು ಶಸ್ತ್ರಚಿಕಿತ್ಸೆಗೆ ಪಡೆದುಕೊಂಡ ರೋಗಿಗಳಿಗೆ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಕನ್ನಡಕ ವಿತರಿಸಿ ಕಿಕ್ಕೇರಿ ಕುರುಹಿನ ಸಮುದಾಯ ಭವನಕ್ಕೆ ಐದು ಸಾವಿರ ರೂಪಾಯಿ ಚೆಕ್ ಅನ್ನು ಕೂಡ ಅವರು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕೆ ಕಾಳೇಗೌಡ, ಪೂರ್ಣಚಂದ್ರ ತೇಜಸ್ವಿ, ಜಿಲ್ಲಾ ನಿರ್ದೇಶಕರಾದ ಡಾಕ್ಟರ್ ಯೋಗೇಶ್ ಸೇರಿದಂತೆ ಅನೇಕ ಗಣ್ಯರು ಕೂಡ ಹಾಜರಿದ್ದರು. ಪಾಂಡವಪುರ ತಾಲೂಕು ಚಿಕ್ಕಾಡೆ ಗ್ರಾಮದಲ್ಲಿ ಕೃಷ್ಣೇಗೌಡ ಎಂಬ ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಸೋಮವಾರ ಮಧ್ಯಾಹ್ನ ಜರುಗಿದೆ.
ಜಮೀನು ವಿಚಾರವೇ ಈ ಕೊಲೆಗೆ ಕಾರಣವಾಗಿದೆ ಅಂತ ಶಂಕಿಸಲಾಗಿದ್ದು, ಘಟನೆ ಕುರಿತು ಮಾಹಿತಿ ಪಡೆದ ಪಾಂಡವಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೆಚ್ಚಿನ ತನಿಖೆಗಾಗಿ ಪಾಂಡವಪುರ ಪೊಲೀಸ್ ಠಾಣೆಗೆ ಆಗಮಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ಐಪಿಎಸ್ ರವರು ಪ್ರಕರಣದ ಕುರಿತು ಮಾಹಿತಿ ಪಡೆದು ಸವಿಸ್ತಾರ ತನಿಖೆ ನಡೆಸುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ನೀಡಿದ್ದಾರೆ. ಈ ಸಂಬಂಧ ಪಾಂಡವಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹತ್ಯೆಗೀಡಾದ ಕೃಷ್ಣೇಗೌಡ ಅವರ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಮಂಡ್ಯದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಂತರ ಕುಟುಂಬದವರಿಗೆ ಹಸ್ತಾಂತರ ಮಾಡಲಾಗಿದೆ. ಮೃತರಿಗೆ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಇದ್ದಾರೆ ಎಂದು ತಿಳಿದುಬಂದಿದೆ. ಈ ಭೀಕರ ಘಟನೆಯಿಂದ ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಆರೋಪಿಯನ್ನು ಪಟ್ಟಣದ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ರಕ್ತದಾನ ಮಹಾದಾನವಾಗಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮನೋಭಾವ ಬೆಳೆಸಿಕೊಳ್ಳಿ ಎಂದು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಹೇಮಾವತಿ ತಿಳಿಸಿದರು. ಆರ್ಟಿಒ ಕಚೇರಿ ಆವರಣದಲ್ಲಿ ರಸ್ತೆ ಸುರಕ್ಷತಾ ಸಮಿತಿ, ಪ್ರಾದೇಶಿಕ ಸಾರಿಗೆ ಕಚೇರಿ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ, ರಕ್ತನಿಧಿ ಕೇಂದ್ರ, ಆಟೋ ಚಾಲಕರ ಸಂಘ ಹಾಗೂ ಇನ್ನಿತರ ಸಂಘಟನೆಗಳ ಆಶ್ರಯದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಸ್ತೆ ಸುರಕ್ಷತೆ ಮಾಸಾಚರಣೆ ಅಂಗವಾಗಿ ಆರ್ಟಿಒ ಕಚೇರಿಗೆ ಬರುವ ಚಾಲಕರು, ಆಟೋ ಚಾಲಕರು, ಬಸ್ ಮಾಲೀಕರು, ಡಿಎಲ್ ಅಭ್ಯರ್ಥಿಗಳು, ಸಾರ್ವಜನಿಕರು ರಕ್ತದಾನ ಮಾಡಿ ಅಂತ ಹೇಳಿದರು. ಅಪಘಾತದ ಸಂದರ್ಭದಲ್ಲಿ ರಕ್ತ ಪ್ರಮುಖವಾಗಿದ್ದು, ಯುವಕರು ರಕ್ತದಾನ ಮಾಡುವುದರಿಂದ ದೇಶಕ್ಕೆ ಒಳ್ಳೆಯದಾಗುತ್ತದೆ ಎಂದು ತಿಳಿಸಿದರು.
ನಾವು ಮೂವತ್ತೇಳನೇ ರಸ್ತೆ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾ ಇದ್ದೇವೆ. ಈ ಅಂಗವಾಗಿ ಇವತ್ತು ರಕ್ತ ಶಿಬ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ ನಮ್ಮ ಇಲಾಖೆಯ ಪರವಾಗಿ. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಬರುವಂತಹ ಚಾಲಕರು ಮತ್ತು ಲಾರಿ ಮಾಲೀಕರು, ಆಟೋ ಚಾಲಕರು, ಬಸ್ ಮಾಲೀಕರು, ಆಮೇಲೆ ಈಗ ಈ ಅಭ್ಯರ್ಥಿಗಳು ಯಾರು ಬರ್ತಾರೆ ನಮ್ಮ ಆಫೀಸಲ್ಲಿ, ಅವರು ರಕ್ತದಾನವನ್ನು ಮಾಡಿ ಅಂತ ಹೇಳ್ಬಿಟ್ಟು ಈ ದಿನದಲ್ಲಿ ನಾವೆಲ್ಲರೂ ಕೇ ಕೋರ್ಕೊಂಡಾಗ ಎಲ್ಲರೂ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಈ ರಕ್ತದಾನವು ಮಹಾದಾನ ಅಂದ್ಕೊಂಡು ಎಲ್ಲರಿಗೂ ಈ ಕೊಟ್ಟಿರೋಂಥ ಎಲ್ಲ ಅಭ್ಯರ್ಥಿಗಳಿಗೂ ಒಂದು ಸುತ್ತ ಎಲ್ಲರೂ ರಕ್ತದಾನ ಮಾಡಿ. ಅಪಘಾತಗಳ ಆಗುವ ಸಂದರ್ಭದಲ್ಲಿ ರಕ್ತ ಎಷ್ಟು ಇಂಪಾರ್ಟೆಂಟು ಅಂತಂದರೆ ಮನುಷ್ಯನಿಗೆ ರಕ್ತ ಇರ ಬೇಕಾಗಿರೋದ್ರಿಂದ ಇವರೆಲ್ಲರ ಯುವಕರುಗಳು ರಕ್ತ ಕೊಡ್ತಾ ಇದ್ರಿಂದ ಈ ದೇಶಕ್ಕೆ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಈ ಶಿಬಿರವನ್ನು ಏರ್ಪಡಿಸಿದ್ದೇವೆ.
ಪರಿಸರ ಸಂಸ್ಥೆಯ ಅಧ್ಯಕ್ಷ ಮಂಗಲ ಯೋಗೇಶ್ ಮಾತನಾಡಿ, ಯುವಜನರು ಪರಂಪರೆಯ ಮಾರ್ಗದರ್ಶಿಗಳು, ಜೀವನವನ್ನು ಜೋಪಾನವಾಗಿ ಮಾಡಬೇಕು, ರಸ್ತೆ ಸುರಕ್ಷತೆ ಬಗ್ಗೆ ವಿಶೇಷವಾಗಿ ಗಮನ ಹರಿಸಬೇಕು ಅಂತ ಅವರು ಹೇಳಿದರು. ದೇಶ ಕಾಯುವ ಯೋಧರ ಸಂಖ್ಯೆ ಸಾವಿನ ಕಡಿಮೆಯಾದರೆ ರಸ್ತೆ ಅಪಘಾತದಲ್ಲಿ ಪ್ರತಿ ವರ್ಷ ಎಂಬತ್ನಾಲ್ಕು ಸಾವಿರ ಜನ ಸಾಯುವ ನಿದರ್ಶನಗಳಿವೆ ಅಂತ ಅವರು ವಿವರಣೆ ನೀಡಿದರು.
ಇದರ ಉದ್ದೇಶ ಇಷ್ಟೇ, ಯುವ ಜನರು ಪರಂಪರೆಯ ಮಾರ್ಗದರ್ಶಿಗಳು. ಯೌವನಾವಸ್ಥೆ ಜೀವನದ ವಸಂತ ಕಾಲ. ಆ ಕಾಲಘಟ್ಟದಲ್ಲಿ ತಾವೆಲ್ಲ ಕೂಡ ಜೀವನವನ್ನ ಜೋಪಾನ ಮಾಡಬೇಕು. ನೀವು ರಸ್ತೆ ಚಿಹ್ನೆಗಳು ಅಥವಾ ರಸ್ತೆಯ ಆ ಒಂದು ಸುರಕ್ಷತೆ ಬಗ್ಗೆ ವಿಶೇಷವಾದಂಥ ಗಮನ ಸೆಳೀತಕ್ಕಂಥ ಅವಕಾಶಗಳನ್ನು ತಾವೆಲ್ಲ ಉಂಟು ಮಾಡಬೇಕು. ಯಾಕೆ ರಸ್ತೆ ಸಾಕ್ಷರತೆ ಬಗ್ಗೆ, ರಸ್ತೆ ಸುರಕ್ಷತೆ ಬಗ್ಗೆ ನಿಮ್ಗೆ ಅರಿವಿಲ್ಲ ಅಂತಂದ್ರೆ ಯಾರಿಗೂ ಕೂಡ ಇವತ್ತು ನೀವೆಲ್ಲ ಮನೆಗೆ ಒಂದು ಆಧಾರ ಸ್ತಂಭಗಳು, ಆಸ್ತಿಗಳು, ಇಡೀ ಕುಟುಂಬಕ್ಕೆ, ಒಂದು ಪರಂಪರೆಗೆ, ಇಡೀ ವ್ಯವಸ್ಥೆಗೆ ಒಂದು ಆಧಾರ ಸ್ತಂಭಗಳು ಯುವ ಜನರು. ಇವತ್ತು ಈ ದೇಶ ಕಾಯ್ತಕ್ಕಂಥ ಯೋಧರುಗಳ ಆ ಸಂಖ್ಯೆ ಸಾವಿನಲ್ಲಿ ಕಡಿಮೆ ಆದ್ರೆ ರಸ್ತೆ ಅಪಘಾತಗಳಲ್ಲಿ ಪ್ರತಿ ವರ್ಷ ರಾಜ್ಯದಲ್ಲಿ ಎಂಬತ್ನಾಲ್ಕು ಸಾವಿರ ಹೆಚ್ಚು ಜನ ಪ್ರತಿ ವರ್ಷ ರಸ್ತೆ ಅಪಘಾತದಲ್ಲಿ ಸಾಯ್ತಕ್ಕಂಥ ನಿದರ್ಶನಗಳಿದೆ. ಅದರಲ್ಲಿ ಯುವಜನರು ಏನು ರಾಷ್ಟ್ರೀಯ ಯುವ ನೀತಿ ಏನಿದೆ, ರಾಷ್ಟ್ರೀಯ ಯುವ ನೀತಿ ಮತ್ತು ರಾಜ್ಯ ಯುವ ನೀತಿ ಏನಿದೆ, ಹದಿಮೂರಿಂದ ಇಪ್ಪತ್ತೆಂಟು ವರ್ಷ ಯುವ ಜನರಂತ ಕನ್ಸಿಡರ್ ಮಾಡಿದ್ರು. ಅದು ಆ ವಯಸ್ಸಿನ ಹದಿಮೂರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸು ವಯೋಮಾನದ ಯುವ ಜನರೇ ಈ ಅಪಘಾತದಲ್ಲಿ ತೊಡಗಿಸ್ಕೊಂಡು ಅಪಘಾತವನದಲ್ಲಿ ಆಸು ನೀಗ್ತಾ ಇರ್ತಕ್ಕಂಥದ್ದು. ಆ ಆ ಅಂತ ಒಂದು ಆತಂಕಗಳನ್ನ, ಅಂತ ಒಂದು ಕ್ಷಣಗಳನ್ನ ಹೊರಸೋದಕ್ಕೋಸ್ಕರ ಅರಿವೇ ಗುರು ಅನ್ನೋ ಮಾದರಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಮಂಡ್ಯ ಇವತ್ತು ಮತ್ತೆ ಪರಿಸರ ಡೆವಲಪ್ಮೆಂಟ್.
ಈ ಸಂದರ್ಭದಲ್ಲಿ ವಾಹನ ನಿರೀಕ್ಷಕರಾದ ಚಿಕ್ಕಮಾಯೇಗೌಡ, ಅಶೋಕ್, ಸಾರಿಗೆ ಇಲಾಖೆ ಚಂದ್ರಶೇಖರ್, ಮಂಜುನಾಥ್, ರಾಜ್, ಚೆನ್ನಕೇಶವ, ರಕ್ತನಿಧಿ ಕೇಂದ್ರದ ರಫಿ, ರಾಜು ಸೇರಿದಂತೆ ಅನೇಕರಿದ್ದರು. ಮಳವಳ್ಳಿ ತಾಲೂಕಿನ ಧನಗೂರು ಗ್ರಾಮದಲ್ಲಿ ದಲಿತರ ಭೂಮಿಯ ದಾಖಲೆಗಳನ್ನು ನಕಲು ಮಾಡಿ ಅಕ್ರಮವಾಗಿ ಖರೀದಿ ಮಾಡಿದ ಪ್ರಭಾವಿಗಳು ಹಾಗೂ ಇದಕ್ಕೆ ಸಹಕಾರ ನೀಡುತ್ತಿರುವ ಉಪವಿಭಾಗಾಧಿಕಾರಿಗಳ ವಿರುದ್ಧ ಸರ್ಕಾರಿ ಮಟ್ಟದ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಾಜ್ಯ ಸಾಮಾಜಿಕ ಕಾರ್ಯಕರ್ತರ ಒಕ್ಕೂಟದ ಮುಖ್ಯ ಸಂಚಾಲಕ ಸ್ವಾಮಿ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭೂಮಿಯ ಮಾಲೀಕರಿಂದ ಹಣಕ್ಕೆ ಬೇಡಿಕೆ ಇಡುವ ಸಲುವಾಗಿ ಸಲ್ಲಿಸಲಾಗಿದೆ. ರಾಜಕೀಯ ವ್ಯಕ್ತಿಗಳು, ಪಟ್ಟಭದ್ರ ಹಿತಾಸಕ್ತಿಯುಳ್ಳವರ ಚಿತಾವಣೆಯಿಂದ ಈ ದುಸ್ಸಾಹಸಕ್ಕೆ ಕೈಹಾಕಲಾಗಿದೆ ಅಂತ ಹೇಳಿದರು. ಭೂಮಿ ಮಾಲೀಕ ಅಬ್ದುಲ್ ಹಮೀದ್ ಅವರ ಪರ ಪ್ರಕರಣ ಮುನ್ನಡೆಸಲು ಅರ್ಜಿ ಸಲ್ಲಿಸಿದ್ದೇನೆ. ನನ್ನನ್ನು ತಡೆಯಲು ಪೂರ್ವನಿಯೋಜಿತವಾಗಿ ನಿಂಗಮ್ಮ ಅವರಿಂದ ನ್ಯಾಯಾಲಯದಲ್ಲಿ ದಾವೆ ಹೂಡಿ ತಡೆಯಾಜ್ಞೆ ಆದೇಶ ಪಡೆಯಲಾಗಿದೆ. ಉಪ ವಿಭಾಗಾಧಿಕಾರಿಗಳು ರಾಜಕೀಯ ಒತ್ತಡಗಳ ಪ್ರೇರಣೆಗೆ ಒಳಗಾಗಿ ಪ್ರಕರಣದಿಂದ ನನ್ನನ್ನು ಹೊರಗಿಟ್ಟು ಇತ್ಯರ್ಥ ಮಾಡಿದ್ದಾರೆ ಅಂತ ಆರೋಪಿಸಿದರು. ಬೆಂಗಳೂರಿನ ಉದ್ಯಮಿಗಳು, ಪ್ರಭಾವಿಗಳು ಗ್ರಾಮದ ದಲಿತರ ಸೇರಿದ ಭೂಮಿಯನ್ನು ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರದ ಮಟ್ಟದ ಅಧಿಕಾರಿಗಳು ಪ್ರಕರಣ ಸಂಬಂಧ ಮರುಪರಿಶೀಲನೆ ಮಾಡಿ ಸ್ಥಳ ತನಿಖೆ, ಮಹಜರು ವರದಿ, ಫಲಾನುಭವಿಗಳ ವಿವರ ಸಂಗ್ರಹಿಸಬೇಕು ಅಂತ ಅವರು ಒತ್ತಾಯಿಸಿದರು.
ಏನು ಮಳವಳ್ಳಿ ತಾಲೂಕು ಧನಗೂರಿನಲ್ಲಿ, ಮಳವಳ್ಳಿ ತಾಲೂಕು ಎಂಟರ್ನಲ್ಲಿ ಸಾಕಷ್ಟು ಅಕ್ರಮ ಭೂ ವ್ಯವಹಾರಗಳು ನಡೀತಾ ಇದೆ. ಏನು ಕಂದಾಯ ಭೂಮಿಗಳು, ಏನು ಗೋಮಾಳ ಜಮೀನುಗಳಿದೆ, ಆ ಗೋಮಾಳ ಜಮೀನುಗಳನ್ನ ಬಲಾಢ್ಯರು ವಶಪಡಿಸ್ಕೊಳ್ಳೋದು, ಫೋರ್ಜರಿ ಖಾತೆ ಕೂರಿಸ್ಕೊಳ್ಳೋದು, ಈ ಥರದ್ದೆಲ್ಲ ಸಾಕಷ್ಟು ನಡೀತಾ ಇದೆ. ಈ ವಿಚಾರವಾಗಿ ನಾನು ಸುಮಾರು ಒಂದು ಐದಾರು ವರ್ಷದಿಂದ ಸಂಬಂಧಪಟ್ಟ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸರ್ಕಾರದ ಗಮನಕ್ಕೆಲ್ಲ ಹೋರಾಟ ಮಾಡ್ಕೊಂಡು ಬಂದಿದ್ರು ಸಹ ಈ ಮಧ್ಯದಲ್ಲಿ ಧನಗೂರು ಸರ್ವೆ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಮತ್ತು ಇನ್ನೂರ ಎಪ್ಪತ್ತೇಳರಲ್ಲಿ ಸಾಕಷ್ಟು ದಲಿತ ಮತ್ತೆ ಎಲ್ಲ ಜನಾಂಗದ ರೈತರು ಕೂಡ ಅಲ್ಲಿ ಫಿಫ್ಟಿ ತ್ರೀನಲ್ಲಿ ಸುಮಾರು ಒಂದು ಎಂಬತ್ತೈದು ಜನ ಅಪ್ಲಿಕೇಶನ್ ಹಾಕೊಂಡು ಈಗ ಆಲ್ರೆಡಿ ಮೂವತ್ತು ವರ್ಷದಿಂದ ಉಳುಮೆ ಮಾಡ್ತಾ ಇದ್ದಾರೆ. ಆದರೆ ಉಳುಮೆ ಮಾಡ್ತಾ ಇರುವಂಥ ಜಮೀನುಗಳನ್ನ ಏಕಾಏಕಿ ಯಾರೊಬ್ರು ಬಾಲಕೃಷ್ಣ ಅಂತೇಳಿ ಅವರು ಫೋರ್ಜರಿ ರೆಕಾರ್ಡ್ನ ಕ್ರಿಯೇಟ್ ಮಾಡ್ತಾರೆ. ಯಾವುದು ಜಮೀನುಗಳು ತೊಂಬತ್ತೊಂಬತ್ತು ಮತ್ತು ಎಪ್ಪತ್ತೇಳರಲ್ಲಿ ಸುಮಾರು ಒಂದು ನೂರ ಮೂವತ್ತು ಎಕರೆ ನೂರ ಇಪ್ಪತ್ತು ಎಕರೆ ಅಷ್ಟು ಜಮೀನುಗಳನ್ನ ಜಿ ಪೇ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಮಾರಾಟ ಆಗಿದೆ. ಆ ಮಾರಾಟ ಆಗಿರುವಂಥ ಜಮೀನುಗಳನ್ನೇ ಮತ್ತೆ ಮತ್ತೆ ಜಿ ಪೇ ಮಾಡ್ಕೊಳ್ಳೋದು, ಮತ್ತೆ ಮತ್ತೆ ಟ್ರಾನ್ಸಾಕ್ಷನ್ ಮಾಡೋದು. ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೇಗೆ ಫೋರ್ಜರಿ ಮಾಡ್ತಾರೋ ಗೊತ್ತಿಲ್ಲ. ಒಂದ್ಸರಿ ಒಂದು ಜಮೀನು ರಿಜಿಸ್ಟರ್ ಆಯಿತು ಅಂತ ಹೇಳಿದ್ರೆ ಅದು ಇ ಸಿನಲ್ಲಿ ಎಂಟ್ರಿ ಆಗುತ್ತೆ. ಆದರೆ ಮಳವಳ್ಳಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವುದೇ ಜಮೀನು ಇ ಸಿನಲ್ಲಿ ಎಂಟ್ರಿ ಆಗಲೇ ಇಲ್ಲ. ನಿನ್ನೆ ರಿಜಿಸ್ಟರ್ ಆದ ಜಮೀನು ಇವತ್ತು ಇ ಸಿ ತೆಗೆದ್ರೆ ಅದು ರಿಜಿಸ್ಟರ್ ಆಗಿರಲ್ಲ, ನಾಳೆ ಬೇರೆಯವ್ರಿಗೊಬ್ರು ರಿಜಿಸ್ಟರ್ ಮಾಡೋ ಅದೇ ಜಮೀನು, ಅದೇ ಸರ್ವೆ ನಂಬರು. ಈ ರೀತಿ ಜಮೀನುಗಳನ್ನು ಬದಲಾವಣೆ ಮಾಡಿ ಬದಲಾವಣೆ ಮಾಡಿ ಫೋರ್ಜರಿ ಮಾಡಿ ಹೆಚ್ಚು ಕಮ್ಮಿ ಒಂದು ಇನ್ನೂರು ಎಕರೆಯಷ್ಟು ಫೋರ್ಜರಿ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ಮಳವಳ್ಳಿ ಶಾಸಕರು ಕೂಡ ಎಸ್ ಐ ಟಿ ತನಿಖೆ ಮಾಡಲಿಕ್ಕೆ ಎ ಸಿ ಅವ್ರಿಗೆ ವಹಿಸ್ತಾರೆ. ಆ ಎ ಸಿ ಅವರು ಕೂಡ ನೆಪ ಮಾತ್ರಕ್ಕೆ ಕಣ್ಣೊರ್ಚು ಮಾತ್ರ ವರದಿ ನೀಡ್ತಾರೆ. ಆದರೆ ಎ ಸಿ ಅವರು ಕೂಡ ಇದರಲ್ಲಿ ಅವ್ರ ಜೊತೆ ಸಾಮೀಲಾಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಯಾವ ಪ್ರಕರಣ ಅಂತ ಹೇಳಿದ್ರೆ, ಆರ್ ಮಿಸ್ಸು ಆರ್ನೂರ ಐವತ್ತೈದು ಬರೀ ಇಪ್ಪತ್ತೈದರಲ್ಲಿ ಒಬ್ರು ಆ ಜಮೀನಿಗೆ ಸಂಬಂಧ ಪಡದೇ ಇದ್ದವರು, ಆಲ್ರೆಡಿ ಫೋರ್ಜರಿ ಜೊತೆಗೆ ಸಾಮೀಲಾಗಿರೋರು ಹಮೀದ್ ಅಬ್ದುಲ್ ಅನ್ನೋರು ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಅಪ್ಲಿಕೇಶನ್ ಸಂಬಂಧಪಟ್ಟಂತೆ ನಾ ಏನೀಗ ಫೋರ್ಜರಿ ನಡೆದಿದೆ ಆ ರೆಕಾರ್ಡ್ಗಳಿಗೆಲ್ಲ ಎ ಸಿ ಅವರು ದುರಸ್ತಿ ಮಾಡಬೇಕು ಅನ್ನೋ ಏಕಕಾರಣಕ್ಕೋಸ್ಕರ ಆಲ್ರೆಡಿ ದುರಸ್ತಿ ಫೈಲ್ ಪುಟಪ್ ಆಗ್ಬಿಟ್ಟಿದೆ. ಅದು ಏಕಕಾರಣಕ್ಕೋಸ್ಕರ ಫೈಲ್ನ ರೆಡಿ ಮಾಡಿ ಆ ಕೇಸನ್ನ ನಡೆಸ್ತಾ ಇರ್ತಾರೆ. ಇದ್ರ ಬಗ್ಗೆ ನನಗೆ ಡೌಟ್ ಬಂದು ನನ್ನನ್ನು ಕೂಡ ಇದಕ್ಕೆ ಇಂಪ್ಲೀಡ್ ಅರ್ಜಿ ಹಾಕ್ತೀನಿ ನಾನು. ಇದ್ರಲ್ಲಿ ನನ್ನನ್ನು ಕೂಡ ಸೇರಿಸ್ಕೊಳ್ಳಿ. ಈ ಸಂಬಂಧಪಟ್ಟ ಯಾರ್ಯಾರು ದಾಖಲಾತಿಗಳಿದೆ ಆ ದಾಖಲಾತಿಗಳನ್ನ ನಾನು ಕೊಡ್ತೀನಿ. ಅಲ್ಲಿ ಆಗ್ತಾ ಇರ್ತಕ್ಕಂಥ ರೈತರಿಗೆ ಅನ್ಯಾಯ ತೊಲಗಬೇಕು. ಯಾರು ಅಲ್ಲಿ ಉಳುಮೆ ಮಾಡ್ತಿದ್ದಾರೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಮತ್ತೆ ಫಿಫ್ಟಿನಲ್ಲಿ ಯಾರು ಅಪ್ಲಿಕೇಶನ್ ಹಾಕೊಂಡವ್ರೆ ದಲಿತರು, ಅಲ್ಲಿನ ಎಲ್ಲ ಜನಾಂಗದವರು, ಅವ್ರಿಗೆ ಆ ಜಮೀನು ಮಂಜೂರಾಗಬೇಕು. ಯಾರು ಉಳುಮೆ ಮಾಡ್ತಿದ್ದಾರೆ ಅವ್ರಿಗೆ ಅನುಭವದಂತೆ ಅವ್ರಿಗೆ ಸ್ಕೆಚ್ ಆಗ್ಬೇಕು ಅಂತ ಕೇಳಿದಾಗ ಎ ಸಿ ಅವ್ರು ಹೇಳ್ತಾರೆ, ನಿಮ್ಮ ಅರ್ಜಿನ ನಾನು ತಗೊಳ್ಳಿಕ್ಕೆ ಬರಲ್ಲ. ಫಸ್ಟು ಆಯ್ತು ಒಂಬತ್ತನೇ ತಾರೀಕು ಈ ತಿಂಗಳಿಗೆ ಇಟ್ಕೋತಾರೆ, ಮಳವಳ್ಳಿನಲ್ಲಿ ಕೇಸ್ ಮಾಡೋಣ ಅಂತೇಳಿ.
ಗೋಷ್ಠಿಯಲ್ಲಿ ಗೋವಿಂದರಾಜು ಉಪಸ್ಥಿತರಿದ್ದರು. MANDYA ನಗರದ ಸಂತ ಜೋಸೆಫರ ಪ್ರೌಢಶಾಲೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಇನ್ನಿತರ ಸಂಘಟನೆಗಳ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮತ್ತು ಕಲೋತ್ಸವ ನಡೆಯಿತು. MANDYA ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಕಾರ್ಯಕ್ರಮ ಉದ್ಘಾಟಿಸಿದರು.
ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ MANDYA ಜಿಲ್ಲೆಯ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಶಿಕ್ಷಣಾಧಿಕಾರಿಗಳ ಕಚೇರಿ ಎಲ್ಲ ಶಿಕ್ಷಣ ಸಂಯೋಜಕರು.
ನೀವೆಲ್ಲ I A S ಆಗ್ಬೇಕು, I P S ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಕಾಣ್ಬೇಕು. ಕನಸು ಕಂಡ್ರೆ ದೊಡ್ಡದಾಗ್ ಕಾಣ್ಬೇಕು. ಏನಾದ್ರೂ ಆಗ್ತೀನಿ ಅಂತ ಸಾಧನೆ ಮಾಡ್ಬೇಕು. ಇಲ್ಲ ಅಂದ್ರೆ ಬ್ಯಾಗ್ ಎತ್ಕೊಂಡೋಗು, ಮನೇಲಿ ಮಲ್ಕೋ, ಕೆಲಸ ಮಾಡು, ಮೂರ್ ಸಾವಿರ ರೂಪಾಯಿ ನಮ್ಮಮ್ಮ ಹೇಳೋರು, ನನ್ನ ಪಕ್ಕದ ಮನೆಯವನೊಬ್ಬ ಶ್ರೀನಿವಾಸ್ ಅಂತಿದ್ದ, ಅವ್ನ ಕೆಲ್ಸಕ್ಕೆ ಹೋಗಿ ಮೂರ್ ಸಾವಿರ ರೂಪಾಯಿ ಸಂಬಳ ತರ್ತಾ ಇದ್ದ. ನಾನು ಏನಾದ್ರು ಸಾಧನೆ ಮಾಡೋಣ ಅಂತ ಓಡಾಡ್ತಾ ಇದ್ದೆ. ನಮ್ಮಮ್ಮ ನೋಡು ಪಕ್ಕದ ಮನೆ ಸೀನಾ ನೋಡು ಮೂರ್ ಸಾವಿರ ತಗೊಂಡ್ಬರ್ತಾರೆ, ನೀನೇನು ಮಾಡೋದೇ ಇಲ್ಲ ಅಂತ. ಅಮ್ಮ ಒಂದ್ ಮೂರ್ ಸಾವಿರ ಅಂದ್ರೆ ಜೀವನದಲ್ಲಿ ಲಾಸ್ಟ್ ಹತ್ತು ಇಪ್ಪತ್ತೈದು ಸಾವಿರ ತಗೋಬಹುದು, ಅದ್ ಬಿಟ್ಟು ಏನು ಮಾಡಕ್ಕಾಗಲ್ಲ, ಸ್ವಲ್ಪ ಸಮಾಧಾನವಾಗಿರು, ನಾನು ಏನಾದ್ರೂ ಮಾಡ್ತೀನಿ ಅಂತ ಚಿಕ್ಕ ಹುಡುಗನ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ. ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ. ಹಾಗೆ ನೀವು ನಿಮ್ಮ ಅಮ್ಮನಿಗೆ ಅಪ್ಪನಿಗೆ ಟೀಚರ್ಗೆಲ್ಲ ಹೇಳ್ಬೇಕು, ನಾನು ಸಾಧನೆ ಮಾಡ್ತೀನಮ್ಮ, ರವಿಕುಮಾರ್ ನೋಡು ಎಮ್ ಎಲ್ ಎ ಆಗೋಲ್ಲ ಹಂಗಾಗ್ತೀನಿ, ಕುಮಾರ್ ಅವ್ರು ನೋಡು I A S ಆಗೋರಲ್ಲ ಹಂಗಾಗ್ತೀನಿ, ನಂದಿ ಅವ್ರು ನೋಡು ನಮ್ ತರನೇ ಸ್ಟೂಡೆಂಟ್ ತರ ಏನ್ ಟಿಫ್ ಆಗಿ ಬಂದ್ರು ಅವ್ರ ತರ I A S ಆಗ್ತೀನಿ ಅಂತ ಹೇಳ್ಬೇಕು ನೀವು. ಅವ್ರು ಫಸ್ಟ್ ರ್ಯಾಂಕ್ ಇಡೀ ರಾಜ್ಯಕ್ಕೆ ಗೊತ್ತಾ ನಿಮ್ಗೆ? ಗೊತ್ತಾ? ದೇಶ ದೇಶಕ್ಕೆ ಫಸ್ಟ್ ರ್ಯಾಂಕ್ ಗೊತ್ತಾ? ಹಂಗೆ ನೀವು ಫಸ್ಟ್ ರ್ಯಾಂಕ್ ತಗೊಳಕ್ ನೋಡ್ಬೇಕು. ಮಾಡ್ತೀರಾ? ಮಂಡ್ಯದವರು ಅಂತ ಹೇಳಿದ್ರೆ ಎದುರಿಸ್ಬೇಕು ನೀವೆಲ್ಲರಿಗೂ.
ವಿಶೇಷವಾಗಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಪಾಠ ಮಾಡಿ ಪರೀಕ್ಷೆಯಲ್ಲಿ ಅಂಕವನ್ನ ಗಳಿಸುವಂಥದ್ದು ಎಷ್ಟು ಮುಖ್ಯನೋ, ಜೀವನದಲ್ಲಿ ಅವರ ಪ್ರತಿಭೆಗೂ ಕೂಡ ಒಂದು ಸೂಕ್ತವಾದಂತ ಅವಕಾಶಗಳು ಮತ್ತೆ ವೇದಿಕೆಗಳು ದೊರಕಬೇಕು. ಪ್ರತಿಯೊಂದು ಮಗುವು ಕೂಡ ಹುಟ್ಟುತ್ತಾ ತನ್ನದೇ ಆದಂತ ಪ್ರತಿಭೆಯನ್ನ ಹೊತ್ತು ಈ ಒಂದು ಸಮಾಜಕ್ಕೆ, ಈ ಜಗತ್ತಿಗೆ ಹುಟ್ಟಿ ಬರುತ್ತೆ. ಆದರೆ ಆ ಪ್ರತಿಭೆಗೆ ಸರಿಯಾದಂತ ಸೂಕ್ತವಾದಂತ ವೇದಿಕೆ ಸಿಗ್ಲಿಲ್ಲ ಅಂದ್ರೆ ಆ ಪ್ರತಿಭೆ ಹಾಗೆ ಕಮರಿ ಹೋಗುತ್ತೆ. ಹಾಗಾಗಿ ಅಂತ ಒಂದು ಪ್ರತಿಭೆಯನ್ನ ಗುರುತಿಸುವಂಥದ್ದು, ಅದಕ್ಕೆ ಒಂದು ಸೂಕ್ತವಾದಂತ ವೇದಿಕೆಯನ್ನ ದೊರಕಿಸಿಕೊಡುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಪ್ರತಿಭಾ ಕಾರಂಜಿ ಅನ್ನುವಂತ ಒಂದು ಉದ್ದೇಶದಿಂದ ಮಕ್ಕಳಲ್ಲಿ ಅಡಗಿರುವಂತ ಪ್ರತಿಭೆಯನ್ನ ಹೊರತೆಗೆದು ಸಮಾಜಕ್ಕೆ ತೋರ್ಪಡಿಸಲಿಕ್ಕೆ ಇದೊಂದು ಒಳ್ಳೆ ವೇದಿಕೆ ಆಗಿರೋದ್ರಿಂದ ಎಲ್ಲ ಮಕ್ಕಳು ಕೂಡ ಇದು ಸೂಕ್ತವಾಗಿ ಈ ವೇದಿಕೆಯನ್ನ ಬಳಸ್ಕೊಳ್ಬೇಕು. ಅದರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ಶಿಕ್ಷಕರ ಕರ್ತವ್ಯ, ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದನ್ನ ಗುರುತು ಮಾಡುವಂತ ಕೌಶಲ್ಯ, ಶಕ್ತಿ ಎರಡೂ ಇರೋದು ಯಾರಿಗೆ ಅಂದ್ರೆ ಅದು ಶಿಕ್ಷಕರಿಗೆ ಮಾತ್ರ.
ಸಮಾರಂಭದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಾಗೇಶ್, ವೈ ವಿ ಮಂಜುನಾಥ್, ಪುಟ್ಟರಾಜಯ್ಯ, ಯೋಗೇಶ್, ಲೋಕೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.